ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ರೇಣುಕಾ ಯಲ್ಲಮ್ಮ ಮಲೆ ಮಹದೇಶ್ವರನ ಕೃಪಾ ಕಟಾಕ್ಷ ಸದಾ ಯಾವತ್ತೂ ನಿಮ್ಮ ಮೇಲಿರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಬಂಧುಗಳೇ, ಈ ದಿನ ತಾರೀಕು ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ, ಉತ್ತರಾಯಣ ವಸಂತ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ವೈಶಾಖ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಸಾಯಂಕಾಲ ಆರು ಗಂಟೆ ಗಂಟ ಇದೆ, ಆರು ಮೂವತ್ತರ ಗಂಟೆನೂ ಇದೆ ಏಕಾದಶಿ. ನೀವು ವಿಷ್ಣು ಆಲಯಕ್ಕೆ ಎಲ್ಲಾದ್ರೂ ಹೋಗಿ ಆ ಸ್ವಾಮಿಯ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ಈ ದಿನ ಉತ್ತರಾಭಾದ್ರ ನಕ್ಷತ್ರ ಬೇರೆ ಇದೆ. ಈ ದಿನ ಶುಭಕಾಲ ಬಂದು ಒಂಬತ್ತರಿಂದ ಹತ್ತು ಮೂವತ್ತರವರೆಗೂ ಒಳ್ಳೆ ಶುಭಕಾಲವಿದೆ. ಹನ್ನೆರಡು ಗಂಟೆಯಿಂದ ಒಂದೇ ಮೂವತ್ತರವರೆಗೂ ಒಳ್ಳೆ ಶುಭಕಾಲವಿದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಬಿಡಿ ಬಂಧುಗಳೇ. ತುಂಬ ಚೆನ್ನಾಗಿರ್ತಕ್ಕಂಥ ಆ ಸಂದರ್ಭ ಅದು. ಹಾಗಾಗಿ ಆ ದಿನ ಒಳ್ಳೆ ಕೆಲಸಗಳನ್ನು ಆ ಗಳಿಗೆ ಒಳಗಡೆ ಮಾಡ್ಕೊಂಬಿಡಿ ಸಾಕು. ಈಗ ಹನ್ನೆರಡು ರಾಶಿ ಕಡೆ ಗಮನ ಕೊಡೋಣ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಬಿಜಸೇವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಬಂಧುಗಳೇ, ಈ ದಿನ ಹನ್ನೆರಡು ರಾಶಿಯವರಿಗೆ ಯಾವ ರೀತಿ ಇದೆ? ಮೊದಲಿಗೆ ಮೇಷರಾಶಿಯವರಿಗೆ ಪ್ರಚಾರವನ್ನು ಮಾಡ್ತಕ್ಕಂಥ ದಿನ. ಅಂದರೆ ನೀವು ಬೇರೆಯವ್ರ ಜೊತೆಲಿ ಏನಾದರೂ ಒಂದು ನಿಮ್ಮ ಬಗ್ಗೆ ಆಗಲಿ, ದೇವಸ್ಥಾನದ ಬಗ್ಗೆ ಆಗಲಿ, ಬೇರೆ ಒಂದು ಯಾವುದೇ ಒಂದು ಗ್ರಂಥದ ಬಗ್ಗೆ ಆಗಲಿ ವಿಚಾರ ವಿನಿಮಯ ಮಾಡ್ಕೊಳ್ತಕ್ಕಂಥದ್ದು, ಪ್ರಚಾರ ಮಾಡ್ತಕ್ಕಂಥದ್ದು, ವಿಚಾರವನ್ನು ಹಂಚ್ಕೊಳ್ತಕ್ಕಂಥದ್ದು. ವೃಷಭ ರಾಶಿಯವರಿಗೆ ನೀವು ಮಾಡ್ತಕ್ಕಂಥ ತಪ್ಪು ಇವತ್ತು ನೆನಪಾಗ್ತಕ್ಕಂಥದ್ದು, ಕೊರಗುವಂಥದ್ದು, ಯೋಚನೆ ಮಾಡ್ತಕ್ಕಂಥದ್ದು. ಮಿಥುನ ರಾಶಿಯವರಿಗೆ ನೆಮ್ಮದಿಯ ಜೀವನ ಇರ್ತಕ್ಕಂಥದ್ದು ಈ ದಿನ ತುಂಬ ಚೆನ್ನಾಗಿದೆ. ನಿಮಗೆ ವಾತಾವರಣನೇ ಒಂಥರ ತುಂಬ ಲವಲವಿಕೆಯಾಗಿರುತ್ತೆ. ಕಟಕ ರಾಶಿಯವರಿಗೆ ಪ್ರೀತಿ ವಾತ್ಸಲ್ಯದಿಂದ ಕೂಡಿರ್ತೀರಿ. ಈ ದಿನ ನೀವು ನಿಮ್ಮ ಪ್ರೀತಿ ಪಾತ್ರರೊಡನೆ ತುಂಬ ಚೆನ್ನಾಗಿರ್ತೀರಿ. ಸಿಂಹರಾಶಿಯವರಿಗೆ ಜಯ ಕಟ್ಟಿಟ್ಟ ಬುತ್ತಿ ಈ ದಿನ ಶುಕ್ರವಾರ ತುಂಬ ಚೆನ್ನಾಗಿದೆ. ಅದರಲ್ಲಿ ಎಕ್ಸ್ಪೆಷಲಿ ಮಕೆ ನಕ್ಷತ್ರದವ್ರಿಗೆ ಈ ದಿನ ತುಂಬ ಚೆನ್ನಾಗಿದೆ. ಕನ್ಯಾ ರಾಶಿಯವರಿಗೆ ಸಾಧನೆ ತೋರಿಸುವಂಥ ದಿನ, ನೀವು ಅಚೀವ್ಮೆಂಟ್ ಮಾಡ್ತಕ್ಕಂಥ ದಿನ ಈ ದಿನ. ನೋಡಿ ಎಷ್ಟು ತುಂಬ ಚೆನ್ನಾಗಾಗುತ್ತೆ ಅಂತಂದರೆ, ಗುರು ನೀಚ ಸ್ಥಾನದಲ್ಲಿದ್ದರೂ ಕೂಡ ಒಂದು ಸಾಧನೆಯನ್ನು, ಒಂದು ಅಚೀವ್ಮೆಂಟ್ ಅಂತ ಮಾಡ್ತೀರಿ ನೀವು. ತುಲಾರಾಶಿಯವರಿಗೆ ಕಾಳಜಿ, ಬೇರೆಯವ್ರ ಮೇಲೆ ನೀವು ಅತಿ ಹೆಚ್ಚಾಗಿ ಪ್ರೀತಿ ತೋರಿಸ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ಜಯ ಕಟ್ಟಿಟ್ಟ ಬುತ್ತಿ. ಈ ದಿನ ಸ್ವಲ್ಪ ಪ್ರಯತ್ನ ಪಡಿ, ನಿಧಾನ ಮಂದಗತಿಯಲ್ಲಿ ಹೋಗ್ಬಿಡಿ, ಈ ದಿನ ತುಂಬ ಚೆನ್ನಾಗುತ್ತೆ. ನೋಡಿ, ಧನುಷು ರಾಶಿಯವರಿಗೆ ಅಭಿವೃದ್ಧಿ ಆಗ್ತಕ್ಕಂಥದ್ದು, ದಿನೇ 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 ನಿಮ್ಮ ಮನಸ್ಸಿನಲ್ಲಿ ಉತ್ತೇಜನ ಬರ್ತಕ್ಕಂಥದ್ದು, ತುಂಬ ಚೆನ್ನಾಗಾಗ್ತಕ್ಕಂಥದ್ದು. ಮಕರ ರಾಶಿಯವರಿಗೆ ಜವಾಬ್ದಾರಿಯುತವಾಗಿ ನಡಿಬೇಕು. ಈ ದಿನ ನೀವೇನೇ ಮಾತಾಡಿದ್ರು ಕೂಡ ಸ್ವಲ್ಪ ಹುಷಾರಾಗಿ ಮಾತಾಡಿ, ಜವಾಬ್ದಾರಿ ಇರಲಿ, ಸ್ವಲ್ಪ ಮನಸ್ಸಿನ ಮೈ ಮೇಲೆ ಮೈ ಮೇಲೆ ಪ್ರಜ್ಞೆ ಇರಲಿ, ಮನಸ್ಸಿನಲ್ಲಿ ಹಿಡಿತ ಇಟ್ಕೊಳ್ಳಿ. ಕುಂಭರಾಶಿಯವರಿಗೆ ಬೇರೆಯವ್ರಿಗೆ ನೀವು ಪ್ರೀತಿ ವಾತ್ಸಲ್ಯ ತೋರಿಸ್ತಕ್ಕಂಥ ದಿನ ಈ ದಿನ. ಸಹನೆಯಾಗಿ ನಡ್ಕೊಳ್ತೀರಿ. ಕೋಪಕ್ಕೆ ಉದ್ರೇಕಕ್ಕೆ ಮನಸ್ಸು ಕೊಡಲ್ಲ. ಈ ದಿನ ತುಂಬ ಚೆನ್ನಾಗಿ ನಡ್ಕೊತೀರಿ. ಮೀನರಾಶಿಯವರಿಗೆ ಈ ದಿನ ಸ್ಥಾನಮಾನ ಸಿಗ್ತಕ್ಕಂಥ ದಿನ ಈ ದಿನ. ತುಂಬ ಚೆನ್ನಾಗಿದೆ ಬಂಧುಗಳೇ. ನೋಡಿ ಬಂಧುಗಳೇ, ಈ ದಿನ ಮಕರ ಮತ್ತು ಕುಂಭ ಮತ್ತು ಮೀನ ಮತ್ತು ಮೇಷರಾಶಿಯವರಿಗೆ ನಿಮಗೆಲ್ಲರಿಗೂ ಸಾಡೆ ಸಾತಿ ನಡೀತಾ ಇರ್ತಕ್ಕಂಥದ್ದು. ಅಷ್ಟಮದಲ್ಲಿ ಶನಿ ಇರ್ತಕ್ಕಂಥದ್ದು. ಹಾಗಾಗಿ ನೋಡಿ, ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ಎಲ್ಲಾದ್ರೂ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ದಯವಿಟ್ಟು ಅಲ್ಲಿ ಒಂದು ಕೇಸರಿಯನ್ನು ಹಣೆಗಿಡ್ತಾ ಬನ್ನಿ. ಬೇರೆ ಏನೂ ಮಾಡಬೇಡಿ. ಆ ಸ್ವಾಮಿ ಹತ್ರ ಕೇಸರಿ, ಕೇಸರಿ ನಂದನ, ಆ ಕೇಸರಿಯನ್ನು ಹಣೆಗಿಡ್ತಾ ಬನ್ನಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಹಾಗೆ ಮುಂದಿನ ದಿನಗಳಲ್ಲಿ ನಿಮಗೆ ಉತ್ತರಾಣಿ ಬೇರಿನಿಂದ ಏನೇನು ಫಲವನ್ನು ಸಿಗುತ್ತೆ, ಉತ್ತರಾಣಿ ಬೇರು, ಉತ್ತರಾಣಿ ಬೇರಿನಿಂದ, ಅದನ್ನು ನಾನು ನಿಮಗೆ ದಯವಿಟ್ಟು ತಿಳಿಸ್ಕೊಡ್ತೀನಿ, ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಸುಭಿಕ್ಷವಾಗಿರಲಿ. ಹೇಳಿ ಒಂದ್ಸಲಿ, ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ಹಾಗೂ ಮಲೆ ಮಹದೇಶ್ವರರು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಉಧೋ ಎಲ್ಲಮ್ಮ, ಉದಯ ಉಗ ಉದೋ ಎಲ್ಲಮ್ಮ, ಉಗೇ ಮಾದಪ್ಪ, ಉಗೇ ಮಾದಪ್ಪ, ಒಳ್ಳೇದು ಮಾಡಪ್ಪ.